ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕಿರಣ್. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ ಚಿಟ್ ಫಂಡ್, ಚೀಟಿ. ಎಷ್ಟೊಂದು ಜನ ನಿಮ್ಮಲ್ಲಿ ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡಿರ್ತೀರಾ, ಚೀಟಿ ಹಾಕಿರ್ತೀರಾ. ಎಷ್ಟೊಂದು ಜನ ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡಿ ದುಡ್ಡನ್ನ ಕೂಡ ಕಳ್ಕೊಂಡಿರ್ತೀರಾ, ಸ್ಕ್ಯಾಮ್ ಆಗಿರುತ್ತೆ, ಚೀಟ್ ಮಾಡಿರ್ತಾರೆ ನಿಮ್ಗೆ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ಚಿಟ್ ಫಂಡ್ ನ ಒಂದು ಲೀಗಲ್ ಆಂಗಲ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಯಾರು ಹೇಗೆ ನೀವೆಲ್ಲ ಚಿಟ್ ಫಂಡ್ ಮೇಲೆ ಲೀಗಲ್ ಆಗಿ ಇನ್ವೆಸ್ಟ್ ಮಾಡ್ಬೋದು, ಚಿಟ್ ಫಂಡ್ ನಲ್ಲಿ ಸ್ಕ್ಯಾಮ್ ಹೇಗ್ ಮಾಡ್ತಾರೆ, ನೀವು ಚಿಟ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಅಕಸ್ಮಾತ್ ಏನಾದ್ರೂ ಸ್ಕ್ಯಾಮ್ಗಳಲ್ಲಿ ಸಿಕ್ಕಾಕೊಂಬಾರ್ದು, ನಿಮ್ಮ ಹಣನ ನೀವು ಕಳ್ಕೊಂಬಾರ್ದು ಅಂತಂದ್ರೆ ಮುಂಚೆನೆ ಹೇಗೆ ಈ ರೆಡ್ ಫ್ಲಾಗ್ಸ್ ನ ಐಡೆಂಟಿಫೈ ಮಾಡೋದು, ಮುಂಚೆನೆ ಹೇಗೆ ಈ ಚಿಟ್ ಫಂಡ್ ಸ್ಕ್ಯಾಮ ಇಲ್ವಾ ಅಂತ ಹೇಗೆ ಐಡೆಂಟಿಫೈ ಮಾಡೋದು, ಮತ್ತೆ ಸೇಫ್ ಆಗಿ ಚಿಟ್ ಫಂಡ್ ಮೇಲೆ ಹೇಗೆ ಇನ್ವೆಸ್ಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲಾನು ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂತಂದ್ರೆ ತುಂಬಾ ಜನ ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡಿ ಲಕ್ಷಾಂತರ ರೂಪಾಯಿನ ಕಳ್ಕೊಂಡಿದ್ದಾರೆ. ನೀವ್ ಯಾರು ಇನ್ನು ಮುಂದೆ ಚಿಟ್ ಫಂಡ್ ನಲ್ಲಿ ದುಡ್ಡು ಕಳ್ಕೊಂಬಾರ್ದು, ಕಳ್ಕೊಳ್ಳದೆ ಇನ್ವೆಸ್ಟ್ ನಾನು ಮಾಡಬೇಕು ಅನ್ನೋ ತರ ಇದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಲೀಗಲ್ ಆಗಿ ಯಾರು ಚಿಟ್ ಫಂಡ್ ನಡೆಸ್ತಿದ್ದಾರೆ ಅಂತಂದ್ರೆ ಏನು, ಅಥವಾ ಲೀಗಲ್ ಆಗಿ ನಡೆಸ್ಬೇಕು ಅಂತಂದ್ರೆ ಏನ್ ಮಾಡಬೇಕು? ಸೊ ಲೀಗಲ್ ಆಗಿ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಯಾವುದೇ ಒಂದು ಕಂಪನಿ ಚಿಟ್ ಫಂಡ್ ನ ನಡೆಸ್ತಿದ್ದಾರೆ ಅಂತಂದ್ರೆ ಚಿಟ್ ಫಂಡ್ ಆಕ್ಟ್ 1982 ಪ್ರಕಾರ ಇವರು ಗೌರ್ಮೆಂಟ್ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿರ್ಬೇಕು. ಸರಿಯಾಗಿ ಕೇಳಿಸ್ಕೊಳ್ಳಿ, ಯಾರೇ ಒಬ್ಬ ವ್ಯಕ್ತಿ ಅಥವಾ ಯಾವುದೇ ಒಂದು ಕಂಪನಿ ಚಿಟ್ ಫಂಡ್ ನ ನಡೆಸಬೇಕು ಅಂತಂದ್ರೆ ಚಿಟ್ ಫಂಡ್ ಆಕ್ಟ್ 1982 ಪ್ರಕಾರ ಗೌರ್ಮೆಂಟ್ ಅಲ್ಲಿ ಇವರು ರಿಜಿಸ್ಟರ್ ಆಗಿರ್ಬೇಕು. ರಿಜಿಸ್ಟ್ರಾರ್ ಆಫ್ ಚಿಟ್ಸ್ ಅಂತ ಒಂದು ಕಚೇರಿ ಇದೆ, ಆ ಕಚೇರಿಯಲ್ಲಿ ಇವರು ಇವ್ರನ್ನ ನೋಂದಣಿ ಮಾಡ್ಕೊಂಡಿರ್ಬೇಕು, ರಿಜಿಸ್ಟರ್ ಮಾಡ್ಕೊಂಡಿರ್ಬೇಕು. ಅಕಸ್ಮಾತ್ ಯಾರು ರಿಜಿಸ್ಟರ್ ಮಾಡ್ಕೊಳ್ದೆ ಇರೋರು ಚಿಟ್ ಫಂಡ್ ನ ನಡೆಸ್ತಿದ್ದಾರೆ ಅಂತಂದ್ರೆ ಅದು ಇಲ್ಲಿಗಲ್ ಆಗುತ್ತೆ. ಸೊ ನೀವು ಯೋಚನೆ ಮಾಡ್ಬೇಕು, ಅಕಸ್ಮಾತ್ ಇವರು ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಹಾಗಾದ್ರೂ ಚಿಟ್ ಫಂಡ್ ನಡೆಸ್ತಿದ್ದಾರೆ ಅಂತಂದ್ರೆ ಅದು ಇಲ್ಲಿಗಲ್ ಆಗುತ್ತೆ. ಸೊ ದುಡ್ಡನ್ನ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಇದು ಲೀಗಲ್ ಪಾಯಿಂಟ್ ನೀವು ತಿಳ್ಕೊಬೇಕು ಚಿಟ್ ಫಂಡ್ ಅಲ್ಲಿ. ಬನ್ನಿ ಇವಾಗ ಚಿಟ್ ಫಂಡ್ ಅಲ್ಲಿ ಜನ ಹೇಗೆ ಮೋಸ ಹೋಗ್ತಾರೆ ಅಂತ ನೋಡೋಣ. ತುಂಬಾ ಜನ ನಿಮ್ಗೂ ಎಕ್ಸಾಂಪಲ್ಸ್ ತುಂಬಾ ಗೊತ್ತಿರುತ್ತೆ. ನಿಮ್ಮ ಮನೆಗಳಲ್ಲಿ ಎಷ್ಟೊಂದ್ ಜನ ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡಿ ದುಡ್ಡನ್ನ ಕಳ್ಕೊಂಡಿರ್ತಾರೆ. ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು. ನಮ್ಮ ಮನೇಲೂ ಅಷ್ಟೇ, ನಮ್ಮಮ್ಮನೂ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಯಾವಾಗೋ ಚೀಟಿ ಹಾಕ್ಬಿಟ್ಟು ಸ್ಕ್ಯಾಮ್ ಆಗೋಗಿತ್ತು. ಚೀಟಿ ಹಾಕಿಸ್ಕೊಂಡವರು ಎತ್ಕೊಂಡು ಓಡೋಗಿದ್ರು. ಕೊನೆಗೆ ಯಾರಿಗೂ ದುಡ್ಡು ಬರಲೇ ಇಲ್ಲ, ಯಾರಿಗೂ ದುಡ್ಡು ಸಿಗ್ಲೇ ಇಲ್ಲ. ಈ ತರ ತುಂಬಾ ಚಿಟ್ ಫಂಡ್ ಅಲ್ಲಿ ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು ಆಗಿದ್ದಾವೆ. ಈ Saradha chit fund scam, Rose Valley chit fund scam. ಪಾಪ ಎಷ್ಟೊಂದ್ ಜನ ತುಂಬಾ ಬಡವರು, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರು, ಅಲ್ಲಿ ಇಲ್ಲಿ ಕೆಲಸ ಮಾಡೋರು, ಸಣ್ಣ ಪುಟ್ಟ ಸಂಬಳ ತಗೊಳ್ಳೋರು, ತಿಂಗಳಾನ್ಗಟ್ಲೆ ದುಡ್ದಿರ್ತಾರೆ, ಏನೋ ಚಿಟ್ ಫಂಡ್ ಅಲ್ಲಿ ಸ್ವಲ್ಪ ಹೈ ರಿಟರ್ನ್ ಸಿಗುತ್ತೆ ಅಂತ ಯಾರೋ ನಂಬಿಕೆ ಕೊಟ್ಬಿಟ್ಟಿರ್ತಾರೆ, ಸರಿ ಏನೋ ಸಿಗುತ್ತಲ್ಲ ಅಂತ ನೋಡೋಣ ಅಂತ ಹಾಕ್ಬಿಡ್ತಾರೆ. ಸೊ ಮೋಸ ಆಗೋಗುತ್ತೆ ಪಾಪ. ಎಷ್ಟೊಂದ್ ಜನ ಮೋಸ ಹೋಗಿರೋರು, ಎಷ್ಟೊಂದ್ ಜನಕ್ಕೆ ವಾಪಸ್ಸು ದುಡ್ಡೇ ಬಂದಿರಲ್ಲ, ಸಿಗೋದೇ ಇಲ್ಲ ಅವರು. ಸೊ ಇದೆಲ್ಲ ಏನಕ್ಕಾಗುತ್ತೆ ಅಂತಂದ್ರೆ, ಚಿಟ್ ಫಂಡ್ ಅಲ್ಲಿ ಒಂದು ಮೇನ್ ಆಗಿ ಡಾಕ್ಯುಮೆಂಟ್ಸ್ ನೋಡಿರಲ್ಲ ಯಾರು ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ. ಡಾಕ್ಯುಮೆಂಟ್ಸ್ ನೋಡ್ಕೋಬೇಕು, ಲೀಗಲ್ ಆಗಿ ಅವರು ಎಲಿಜಿಬಲ್ ಚಿಟ್ ಫಂಡ್ ನಡೆಸೋದಕ್ಕೆ, ಗೌರ್ಮೆಂಟ್ ಇಂದ ಅಪ್ರೂವಲ್ ತಗೊಂಡಿದಾರಾ, ಅವ್ರ ಹತ್ರ ಪ್ರಾಪರ್ ಡಾಕ್ಯುಮೆಂಟ್ಸ್ ಇದೆಯಾ. ಮತ್ತೆ ಇನ್ನೊಂದೇನ, ನಮ್ ಜನಕ್ಕೆ ಆಸೆ, ಪಾಪ ಎಲ್ಲೋ ಕೆಲಸ ಮಾಡ್ಕೊಂಡಿರ್ತಾರೆ, ಒಂದ್ ಸ್ವಲ್ಪ ದುಡ್ಡು ಹಾಕೋಣ, ಒಂದ್ ಸ್ವಲ್ಪ ಹೈ ರಿಟರ್ನ್ ಸಿಗುತ್ತೆ ನನಗೆ ಅಂತ ಆಸೆಗೆ ನಂಬಿಕೆ ಮೇಲೆ ಹಾಕ್ತಾರೆ. ಸೊ ಇವರು ಡಾಕ್ಯುಮೆಂಟ್ಸ್ ಏನು ಚೆಕ್ ಮಾಡಿರಲ್ಲ, ಗೌರ್ಮೆಂಟ್ ಅಪ್ರೂವಲ್ ತಗೊಂಡಿರ್ತಾರೋ ಇಲ್ವೋ ಅದನ್ನು ನೋಡ್ಕೊಂಡಿರಲ್ಲ. ಸೊ ಅಲ್ಲಿಗೆ ಸ್ಕ್ಯಾಮ್ ಆಯ್ತು ಅಂದ್ರೆ ಹೋಯ್ತು. ಸೊ ಯಾರೋ ಹೇಳಿರ್ತಾರೆ, ಇವ್ರು ನಮ್ಗೆ ಗೊತ್ತಿರೋರು, ಬಾ ತುಂಬಾ ವರ್ಷಗಳಿಂದ ಚೀಟಿನ ನಡೆಸ್ತಾ ಇದ್ದಾರೆ, ಇವರೆಲ್ಲ ಹಾಕೋಣ ಅಂತ ನಂಬಿಕೆ ಇಟ್ಟು ಹಾಕ್ತಾರೆ. ಕೊನೆಗೆ ಅದು ಒಳ್ಳೇದಾದ್ರೆ ಆದಂಗೆ, ಇಲ್ಲ ಅಂತಂದ್ರೆ ದುಡ್ದಿದ್ದೆಲ್ಲ ಹಾಳು. ಸೊ ಹಾಗಿದ್ರೆ ಬನ್ನಿ, ಯಾರಾದ್ರೂ ಒಂದು ಚಿಟ್ ಫಂಡ್ ನಡೆಸ್ತಾ ಇದ್ದಾರೆ ಅಂತಂದ್ರೆ ಅಕಸ್ಮಾತ್ ಅದ್ರ ಮೇಲೆ ನಿಮ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ಮುಂಚೆನೆ ಹೇಗೆ ಇದು ಸ್ಕ್ಯಾಮಾ ಅಲ್ವಾ ಅಂತ ಐಡೆಂಟಿಫೈ ಮಾಡೋದು ಹೇಗೆ, ಹೆಂಗ್ ಐಡೆಂಟಿಫೈ ಮಾಡೋದು? ನೀವು ಐಡೆಂಟಿಫೈ ಮಾಡಬೇಕು ಅಂತಂದ್ರೆ ಅವ್ರ ಹತ್ರ ಈ 5 ಪ್ರಶ್ನೆನ ಕೇಳಿ. ಮೊದಲನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಯಾರು ಚಿಟ್ ಫಂಡ್ ನಡೆಸ್ತಿದಾರಲ್ಲ ಅವ್ರ ಹತ್ರ ಗೌರ್ಮೆಂಟ್ ಅಲ್ಲಿ ರಿಜಿಸ್ಟರ್ ಆಗಿರೋ ಸರ್ಟಿಫಿಕೇಟ್ ಇದೆಯಾ, ಇದನ್ನ ಕೇಳಿ. ಇದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಚಿಟ್ ಫಂಡ್ ಅಲ್ಲಿ ಕ್ಯಾಶ್ ಟ್ರಾನ್ಸಾಕ್ಷನ್ ಆಗ್ತಿದ್ಯಾ ಅಥವಾ ಬ್ಯಾಂಕ್ ಮುಖಾಂತರ ಟ್ರಾನ್ಸಾಕ್ಷನ್ಗಳು ಆಗ್ತಿದ್ಯಾ? ಯಾಕಂದ್ರೆ ತಿಂಗಳ ತಿಂಗಳ ಕಟ್ತಾರೆ, ಇವ್ರು ಕ್ಯಾಶೇ ತಗೊಂಡೋಗಿ ಕೊಡ್ತಾರೆ. ಸೊ ಕ್ಯಾಶ್ ಟ್ರಾನ್ಸಾಕ್ಷನ್ ಜಾಸ್ತಿ ಆಗ್ತಿದ್ಯಾ, ಬ್ಯಾಂಕ್ ಟ್ರಾನ್ಸಾಕ್ಷನ್ ಜಾಸ್ತಿ ಆಗ್ತಿದ್ಯಾ ಅಂತ. ಯಾಕಂದ್ರೆ ಈ ಸ್ಕ್ಯಾಮ್ ಎಲ್ಲಾಗುತ್ತೆ ಅಂತಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಎಲ್ಲಿ ಜಾಸ್ತಿ ಆಗುತ್ತೆ ಅಲ್ಲಿ ಸ್ಕ್ಯಾಮ್ಗಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದು ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅವ್ರದ್ದು ಟ್ರ್ಯಾಕ್ ರೆಕಾರ್ಡ್ ನೋಡಿ, ಮನುಷ್ಯ ಹೆಂಗೆ, ಎಷ್ಟು ವರ್ಷದಿಂದ ನಡೆಸ್ತಿದ್ದಾರೆ. ಕೆಲವರು ತುಂಬಾ ವರ್ಷಗಳಿಂದ ನಡೆಸ್ತಾ ಇರ್ತಾರೆ, ನಂಬಿಕೆ ಇರೋರೆ ಮೋಸ ಮಾಡೋ ಚಾನ್ಸಸ್ ಇರುತ್ತೆ, ಬಟ್ ಸ್ಟಿಲ್ ಅದನ್ನ ನೀವು ನೋಡ್ಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಅವರು ನಿಮಗೆ ರಿಟರ್ನ್ ಅಗ್ರಿಮೆಂಟ್ ಕೊಡ್ತಾರಾ ಕೇಳಿ. ರಿಟರ್ನ್ ಅಗ್ರಿಮೆಂಟ್ ಏನಾದ್ರು ಕೊಡ್ತಾರಾ? ಈ ಫೋರ್ಮನ್ ಯಾರು ನಡೆಸ್ತಾ ಇರ್ತಾರೆ, ಇಂಗ್ಲೀಷಲ್ಲಿ ಚೀಟಿ ನಡೆಸೋರ್ಗೆ ಫೋರ್ಮನ್ ಅಂತಾರೆ, ಆ ಫೋರ್ಮನ್ ಯಾರು ನಡೆಸ್ತಾ ಇರ್ತಾರೆ ಅವರು ಏನಾದ್ರು ರಿಟರ್ನ್ ಅಗ್ರಿಮೆಂಟ್ ಕೊಡ್ತಾರಾ ಕೇಳಿ. ಅದು ನಾಲ್ಕನೇ ಪ್ರಶ್ನೆ. ಐದನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅನ್ರಿಯಲಿಸ್ಟಿಕ್ ರಿಟರ್ನ್ಸ್. ಯಾರಾದ್ರೂ ಊಹೆನೆ ಮಾಡಕ್ ಆಗದಿರೋಷ್ಟು ರಿಟರ್ನ್ಸ್ ಬರುತ್ತೆ ಅಂತೆಲ್ಲ ಹೇಳ್ತಿದಾರಾ, ಅಷ್ಟು ರಿಟರ್ನ್ಸ್ ಬಂದ್ಬಿಡುತ್ತೆ, ಇಷ್ಟು ರಿಟರ್ನ್ಸ್ ಬಂದ್ಬಿಡುತ್ತೆ ಅಂತ ಹೇಳ್ತಿದಾರಾ, ಅಷ್ಟು ಇಷ್ಟು ಅಂತಂದ್ರೆ ನೀವು ಅಲ್ಲೇ ಒಂದಷ್ಟು ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅನ್ರಿಯಲಿಸ್ಟಿಕ್ ರಿಟರ್ನ್ಸ್ ಹೇಳ್ತಿದ್ದಾರೆ ಅಂತಂದ್ರೆ ಅಲ್ಲೇ ಸ್ಟಾಪ್ ಮಾಡ್ಬಿಡಿ. ಈ 5 ಪ್ರಶ್ನೆ ನೀವು ಕೇಳಿದಾಗ ಈ 5 ಪ್ರಶ್ನೆಗೂ ನಿಮಗೆ ಸರಿಯಾಗಿ ಉತ್ತರ ಬಂದಿಲ್ಲ ಅಂತಂದ್ರೆ ಅವ್ರ ಕಡೆಯಿಂದ ಅದು ರೆಡ್ ಸಿಗ್ನಲ್, ನೀವು ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ಬೇಕು. ಅದನ್ನು ಮೀರಿ ನೀವೇನಾದ್ರೂ ಹೋಗಿ ಇನ್ವೆಸ್ಟ್ ಮಾಡ್ತೀನಿ ಅಂತಂದ್ರೆ ಆನ್ your own risk ಅಷ್ಟೇ, ಅದು ಹೇಳಕ್ಕಾಗಲ್ಲ ಏನಾಗುತ್ತೆ ಅಂತ. ಸೊ ಈಗ ನೋಡೋಣ ಬನ್ನಿ, ನಾನು ಹೆಂಗಾದ್ರೂ ಚಿಟ್ ಫಂಡಲ್ಲಿ ನಾನು ಇನ್ವೆಸ್ಟ್ ಮಾಡಲೇಬೇಕು, ಸೊ ಸೇಫ್ ಆಗಿ ಏನಾದರೂ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಏನು ಇದೆ ಅಂತ ನೀವೇನಾದ್ರು ಕೇಳಿದ್ರೆ ಸೇಫಾಗೂ ಇನ್ವೆಸ್ಟ್ ಮಾಡ್ಬೋದು. ಹೇಗೆ ಅಂತಂದ್ರೆ, ಅದೇ ಹೇಳಿದ್ನಲ್ಲ, ಈ ರಿಜಿಸ್ಟ್ರೇಷನ್ ಆಗಿರೋ ಕಂಪ್ನಿಗಳು, ಅಪ್ರೂವಲ್ ತಗೊಂಡಿರೋ ಕಂಪ್ನಿಗಳಲ್ಲಿ ಮಾತ್ರ ನೀವು ವಿಚಾರಿಸ್ಕೊಂಡು ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಈ ಅಪ್ರೂವಲ್ ತಗೊಂಡಿರೋರಿಗೆ ಆಲ್ರೆಡಿ ಯಾವ ಕಂಪ್ನಿ ಚಿಟ್ ಫಂಡ್ ನಡ್ಸೋಕ್ಕೆ ಅಪ್ರೂವಲ್ ಸಿಕ್ಕಿದೆ ಅವ್ರಿಗೆ ಗೌರ್ಮೆಂಟ್ನವರು ಒಂದು PSO ಅಂತ ಒಂದು ನಂಬರ್ ಕೊಟ್ಟಿರ್ತಾರೆ, ಪ್ರಿಯಾರ್ ಸ್ಯಾಂಕ್ಷನ್ ಆರ್ಡರ್ ಅಂತ. ಈ ಪ್ರಿಯಾರ್ ಸ್ಯಾಂಕ್ಷನ್ ಆರ್ಡರ್ ಯಾವ್ಯಾವ ಕಂಪ್ನಿ ತಗೊಂಡಿರ್ತಾರೆ ಅಥವಾ ಯಾವ ವ್ಯಕ್ತಿ ಗೌರ್ಮೆಂಟ್ ಕಡೆಯಿಂದ ಅಪ್ರೂವಲ್ ತಗೊಂಡಿರ್ತಾರೆ, ಅಲ್ಲಿ ನೀವು ಹೋಗ್ಬಿಟ್ಟು ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. Because ಗೌರ್ಮೆಂಟ್ನವರು ಅವ್ರ ಬಗ್ಗೆ ಎಲ್ಲ ಕರೆಕ್ಟಾಗಿ ವೆರಿಫೈ ಮಾಡಿ ಅವರಿಗೆ ಒಂದು ಅಪ್ರೂವಲ್ಲು ಮತ್ತೆ ಈ PSO prior sanction ಆರ್ಡರ್ನ ಕೊಟ್ಟಿರ್ತಾರೆ ಚಿಟ್ ಫಂಡ್ ನಡೆಸೋದಕ್ಕೆ. So that is one safest way of investing in chit fund. ಇನ್ನೊಂದು ನೀವೇನ್ ಮಾಡಬೇಕು ಅಂತಂದ್ರೆ, ಆದಷ್ಟು ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಬೇಡಿ, ಬ್ಯಾಂಕ್ ಟ್ರಾನ್ಸ್ಫರ್ ಮಾಡಿ. ತಿಂಗಳ ತಿಂಗಳ ದುಡ್ಡು ಕಟ್ತಿರ್ತೀರ, ಕ್ಯಾಶಲ್ಲಿ ಕೊಡಬೇಡಿ. ಕ್ಯಾಶಲ್ಲಿ ಕೊಟ್ಟರೆ ಯಾವ ನಂಬಿಕೆನೂ ಇರಲ್ಲ. ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡಿ. ಇವತ್ತೆಲ್ಲ ಫೋನ್ ಪೇ ಮಾಡಿದ್ರೆ ಒಂದ್ ಸೆಕೆಂಡಿಗೆ ದುಡ್ಡು ಹೋಗಿರುತ್ತೆ. ಫ್ರಾಕ್ಷನ್ ಆಫ್ ಎ ಸೆಕೆಂಡಲ್ಲಿ ಫೋನ್ ಪೇ ಮಾಡಿದ್ರೆ, ಗೂಗಲ್ ಪೇ ಮಾಡಿದ್ರೆ ಅವ್ರಿಗೆ ದುಡ್ಡು ಹೋಗಿರುತ್ತೆ. ಸೊ ಅಟ್ಲೀಸ್ಟ್ ನೀವು ಕಟ್ಟೋ ತಿಂಗಳ ತಿಂಗಳ ದುಡ್ಡಿಗೆ ಆ ಟ್ರಾನ್ಸಾಕ್ಷನ್ ID ಏನಾದರೂ ಒಂದು ಪ್ರೂಫ್ ಆಗಿರುತ್ತೆ. ಸೊ ಇನ್ನೊಂದೇನಪ್ಪ ಅಂತಂದ್ರೆ, ನೀವು ಅಕಸ್ಮಾತ್ ಕ್ಯಾಶಲ್ಲೇ ಕಟ್ಟಬೇಕು ಅಂತಂದ್ರೆ ತಿಂಗಳ ತಿಂಗಳ ಆ ಕ್ಯಾಶ್ ಕಟ್ಟಿರೋದಕ್ಕೆ ರೆಸಿಪ್ಟ್ ಕೊಡ್ತಾರ ಕೇಳಿ, ಅವರು ರೆಸಿಪ್ಟ್ ಈಸ್ಕೊಳ್ಳಿ. ನೀವು ತಿಂಗಳ ತಿಂಗಳ ದುಡ್ಡು ಕಟ್ಟೋದಕ್ಕೆ ನಂಗೆ ರೆಸಿಪ್ಟ್ ಕೊಡಪ್ಪ ಅಂತ ಕೇಳಿ ರೆಸಿಪ್ಟ್ನ ಈಸ್ಕೊಳ್ಳಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ದಯವಿಟ್ಟು ಯಾರು ತುಂಬಾ ದೊಡ್ಡ ದುಡ್ಡನ್ನ, ದೊಡ್ಡ ಅಮೌಂಟ್ನ ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡಕ್ಕೆ ಹೋಗಿ, ಎಲ್ಲ ಸಣ್ಣ ಪುಟ್ಟ ಮಾಡ್ಕೊಂಡು ಹೋಗಿ. ಸೊ ಈ ಮೆಥಡ್ನ ನೀವು ಫಾಲೋ ಮಾಡ್ಕೊಂಡು ಹೋದ್ರೆ, ಈ ಸ್ಟೆಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಹೋದ್ರೆ ಸೇಫ್ ಆಗಿ ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಚಿಟ್ ಫಂಡ್ ಬಿಟ್ಟು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಿದ್ದಾವೆ. ನೀವು ಬ್ಯಾಂಕಲ್ಲಿ FD ಮಾಡ್ಬೋದು, ಅದೊಂದು ಆಪ್ಷನ್ನು. ಬಟ್ ಬ್ಯಾಂಕ್ FD ನಾನು ಅಷ್ಟು ಸಜೆಸ್ಟ್ ಮಾಡಲ್ಲ. ಅದು ಸೀನಿಯರ್ ಸಿಟಿಸನ್ಸ್ಗೆ ಮತ್ತು ರಿಟೈರ್ಡ್ ಆಗಿರೋರ್ಗೆ ಓಕೆ. ಯಾಕಂತಂದರೆ ಬ್ಯಾಂಕಲ್ಲಿ ನಿಮಗೆ ಗೊತ್ತಿರೋ ಹಾಗೆ FDನಲ್ಲಿ 6% 7% ರಿಟರ್ನ್ಸ್ ಬರುತ್ತೆ ಅಷ್ಟೇ. ಆ 6% 7% ಇನ್ಫ್ಲೇಷನ್ನೇ ಇರುತ್ತೆ ಪ್ರತಿ ವರ್ಷ. ಅಲ್ಲಿ ಬಂದಿರೋ ದುಡ್ಡು ಇನ್ಫ್ಲೇಷನ್ಗೆ ಅಡ್ಜಸ್ಟ್ ಆಗೋಗುತ್ತೆ. ನೀವು ಯಾರ್ಯಾರು FD 7% ಅಂದರೆ FD ನಿಜವಾಗ್ಲೂ ಬರುತ್ತಾ ಇಲ್ವಾ ಅಂತ ನಾನೊಂದು ವಿಡಿಯೋ ಮಾಡಿದ್ದೀನಿ. 7% FD returns ಅಂತ ಹೇಳ್ತಾರೆ. ನಿಜವಾಗ್ಲೂ ಕೈಯಲ್ಲಿ ನಿಮಗೆ ಉಳಿಯೋದು ಲಾಸ್ಟಲ್ಲಿ ಎಷ್ಟು, ನಿಜವಾಗ್ಲೂ 7% ಅಂದರೆ 7% ರಿಟರ್ನ್ಸ್ ಬರುತ್ತಾ FDಲಿ ಇನ್ವೆಸ್ಟ್ ಮಾಡಿದ್ರೆ ಅಂತ ನಾನು ವಿಡಿಯೋ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದ್ರೆ ಹೋಗಿ ಆ ವಿಡಿಯೋನ ನೋಡಿ, ಅದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಸ್ಟಿಲ್ ಚಿಟ್ ಫಂಡ್ಗಿಂತ FD is far better. ಅದಕ್ಕಿಂತ ಒಳ್ಳೆ ಆಪ್ಷನ್ ಏನಪ್ಪಾ ಅಂತಂದ್ರೆ ಮ್ಯೂಚುವಲ್ ಫಂಡ್ಸ್ ಮೇಲೆ SIP ಮಾಡೋದು. ಮ್ಯೂಚುವಲ್ ಫಂಡ್ಸ್ ಮೇಲೆ ಅಟ್ಲೀಸ್ಟ್ ನಿಮಗೆ 10 to 12% over the long term ನಿಮಗೆ ರಿಟರ್ನ್ ಸಿಗುತ್ತೆ. ಜಸ್ಟ್ ಇವಾಗ ಒಂದು ವರ್ಷ ಹಾಕಿದ ತಕ್ಷಣ ಏ ನೀನು ಹೇಳ್ದಲ್ಲಪ್ಪ 10% ಇಂದ 12% ಬರುತ್ತೆ ಅಂತ, ಎಲ್ಲಿ ಬರಲೇ ಇಲ್ವಲ್ಲ, ಹಂಗಲ್ಲ. ಮಿನಿಮಮ್ ನೀವು ಮ್ಯೂಚುವಲ್ ಫಂಡಲ್ಲಿ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ SIPನ ನೀವು ಸ್ಮಾಲ್ ಅಮೌಂಟಲ್ಲಿ ಅಟ್ಲೀಸ್ಟ್ 3 to 5 years 10 ಇಯರ್ಸ್ಗೆ ನೀವು ಮಾಡ್ಕೊಂಡು ಹೋದ್ರೆ over the period of term, long term ಅಲ್ಲಿ ನಿಮಗೆ ಆರಾಮಾಗಿ 10% to 12% CAGR ಸಿಕ್ಕೇ ಸಿಗತ್ತೆ. ಅದರಲ್ಲಿ ಅಟ್ಲೀಸ್ಟ್ ನೀವು ಇನ್ಫ್ಲೇಷನ್ ಮೀರಿ ಒಂದು ಸ್ವಲ್ಪ ದುಡ್ಡು ಮಾಡಿರ್ತೀರ. ಯಾಕಂತಂದ್ರೆ 5-6% ಇನ್ಫ್ಲೇಷನ್ ತೆಗೆದ್ರು ನಿಮ್ಗೆ 10% ಮ್ಯೂಚುವಲ್ ಫಂಡ್ ಅಲ್ಲಿ ರಿಟರ್ನ್ಸ್ ಬಂತು ಅಂತಂದ್ರು ಅಟ್ಲೀಸ್ಟ್ ಒಂದು 4% ನಿಮಗೋಸ್ಕರ ನೀವು ರಿಟರ್ನ್ಸ್ ಅಂತ ಮಾಡ್ಕೊಂಡಿರ್ತೀರ, ನೆಟ್ ನೆಟ್ 4%. ಸೊ ಇದಕ್ಕೆ ನೀವು ಇದ್ರ ಮೇಲೂ ನಾನು ವಿಡಿಯೋ ಮಾಡೀನಿ, FD versus mutual fund ಅಂತ. ಯಾರ್ಯಾರು ಇನ್ನೂ ನೋಡಿಲ್ಲ, ಹೋಗಿ ಆ ವಿಡಿಯೋದಲ್ಲಿ ತಿಳ್ಕೊಳ್ಳಿ FD ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಏನು ಅಡ್ವಾಂಟೇಜಸ್, ಮ್ಯೂಚುವಲ್ ಫಂಡ್ ಅಲ್ಲಿ ಎಷ್ಟು ರಿಟರ್ನ್ಸ್ ಬರುತ್ತೆ ಅಂತ. ಸೊ ಚಿಟ್ ಫಂಡು ಮಾಡೋರು, ಸೇಫಾಗಿ ಇನ್ವೆಸ್ಟ್ ಮಾಡೋರು ನಾನು ಹೇಳ್ದಾಗೆ ಈ ಸ್ಟೆಪ್ಸ್ನೆಲ್ಲ ಫಾಲೋ ಮಾಡಿ ಇದನ್ನೆಲ್ಲ ಎನ್ಶೂರ್ ಮಾಡ್ಕೊಂಡು ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಬಟ್ ಬನ್ನಿ, ಈ ಕಾಲದಲ್ಲೂ ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದ್ರೆ ನನಗೆ ಆಶ್ಚರ್ಯ ಆಗುತ್ತೆ. ಚಿಟ್ ಫಂಡ್ ಕಾಲ ಎಲ್ಲ ನಿಜವಾಗ್ಲೂ ತುಂಬಾ ಹಳೇದಾಯ್ತು. ಬನ್ನಿ ಎಲ್ಲರೂ ಮ್ಯೂಚುವಲ್ ಫಂಡು, ಎಕ್ವಿಟೀಸ್ ಮೇಲೆ ಇನ್ವೆಸ್ಟ್ ಮಾಡೋಣ, ಅಟ್ಲೀಸ್ಟ್ FDಗಾದ್ರೂ ಹೋಗೋಣ. ಸೊ ಆ ಚಿಟ್ ಫಂಡ್ ಬಿಟ್ಟು ಈ ಎಲ್ಲಾನು ಆಪ್ಷನ್ಸ್ಗಳಿದ್ದಾವೆ, ದಯವಿಟ್ಟು ಹೋಗಿ ಈ ಎಲ್ಲ ಆಪ್ಷನ್ಸ್ನು ಎಕ್ಸ್ಪ್ಲೋರ್ ಮಾಡಿ ತಿಳ್ಕೊಳ್ಳಿ. ತುಂಬಾ ಜನ ಇದ್ರ ಬಗ್ಗೆನೂ ವಿಡಿಯೋ ಮಾಡಿರ್ತಾರೆ, ಅಥವಾ ನಾನೇ ಇನ್ನು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಇನ್ನೂ ಮಾಹಿತಿ ಜಾಸ್ತಿ ಕೊಡ್ತೀನಿ ನನ್ನ ಚಾನಲ್ನಲ್ಲಿ. ಸೊ ಎಲ್ಲ ತಿಳ್ಕೊಂಡು ಆದಷ್ಟು move from chit fund to other investment opportunities like mutual fund or FD. FD ನಾನು ಅಷ್ಟು ಹೇಳಲ್ಲ, but still move from chit fund to mutual funds. ಕೊನೆಯದಾಗಿ ಚಿಟ್ ಫಂಡ್ಗೆ ಒಂದು ಕನ್ಕ್ಲೂಷನ್ನ ಕೊಟ್ಬೋಣ. ಸಿ, ಇನ್ಹೆರೆಂಟ್ಲಿ ನಾನು ಹೇಳೋದೇನಪ್ಪಾ ಅಂತಂದ್ರೆ ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡೋದು ತಪ್ಪಲ್ಲ. ಬಟ್ ಇಲ್ಲೇನಾಗುತ್ತೆ ಅಂತಂದ್ರೆ ಸುಮಾರು ಜನ ಚಿಟ್ ಫಂಡ್ ಹೆಸರು ಹೇಳ್ಕೊಂಡು ಜನರಿಗೆ ಮೋಸ ಮಾಡ್ತಾರೆ. ಸೊ ಇದ್ರಲ್ಲಿ ನೀವು ಹುಷಾರಾಗಿರ್ಬೇಕು. ನೀವು ಕರೆಕ್ಟಾಗಿ ರಿಸರ್ಚ್ ಮಾಡಿ, ವೆರಿಫೈ ಮಾಡಿ, ಆಮೇಲೆ ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡಿ. ನಿಮ್ಮ ಹಣನ ನೀವು ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ, ಹಣಕ್ಕೆ ಹಣನ ಸಂಪಾದನೆ ಮಾಡಿ, ಅಷ್ಟೇ ಸಾರಾಂಶ ಇಷ್ಟೇ. ಸೊ ಕೊನೆಯದಾಗಿ ನಿಮ್ಮಲ್ಲಿ ನೀವೇನಾದ್ರೂ ಚಿಟ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ತಿದ್ರೆ ಅಥವಾ ಚೀಟಿ ಹಾಕ್ತಿದ್ರೆ, ನಿಮ್ಮ ಊರಲ್ಲಿ ಯಾರಾದ್ರೂ ಚೀಟಿನ ಹಾಕ್ತಿದ್ದು, ನಿಮ್ಮ ರಿಲೇಟಿವ್ಸ್ ಅಲ್ಲಿ ಯಾರಾದ್ರೂ ಚೀಟಿನ ಹಾಕ್ತಿದ್ದು, ಅದರಿಂದ ಯಾರು ಮೋಸ ಹೋಗಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಅಂತವ್ರದ ಅಭಿಪ್ರಾಯನ ಮೆನ್ಷನ್ ಮಾಡಿ, ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ನಾನು ಮತ್ತೆ ಇನ್ನೊಂದು ವಿಡಿಯೋ ಅಲ್ಲಿ ಸಿಗ್ತೀನಿ. Until then, take care, bye bye.